ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ಇವತ್ತಿನ ರೆಸಿಪಿ ಬಿಳಿ ಎಳ್ಳಿನ ಚಿಕ್ಕಿ ಹೇಗೆ ಮಾಡೋದಂತ ನೋಡ್ಕೊಳ್ಳುವ. ಬಿಳಿ ಎಳ್ಳನ್ನು ನಾನು ತೊಗೊಂಡಿದ್ದೀನಿ ಒಂದು ಕಪ್ಪಷ್ಟು. ಅದು ಚೆನ್ನಾಗಿ ನಾನು ಹುರ್ಕೊಳ್ತಾ ಇದ್ದೀನಿ. ಸ್ವಲ್ಪ ಬ್ರೌನ್ ಕಲರ್ ಬರುವ ಹಾಗೆ ಸ್ವಲ್ಪ ಹುರ್ಕೊಳ್ಳಿ. ಆಮೇಲೆ ಒಂದು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ, ಬೆಲ್ಲ ಒಂದು ಕಪ್ಪು. ಇದನ್ನು ಸ್ವಲ್ಪ ಎರಡು ಟೇಬಲ್ ಸ್ಪೂನಷ್ಟು ನೀರು ಹಾಕಿ ಬೆಲ್ಲನ ನೀರಿನಲ್ಲಿ ಚೆನ್ನಾಗಿ ಕರಗಿಸ್ಕೊಳ್ಳುವ. ಅದು ಕರಗೋ ತನಕ ಚೆನ್ನಾಗಿ ಸಿಮ್ಮಲ್ಲಿಟ್ಟು ಒಲೆನ ಚೆನ್ನಾಗಿ ಕರಗಿಸ್ಕೊಳ್ಳಿ. ಈಗ ಒನ್ ಟೇಬಲ್ ಸ್ಪೂನಷ್ಟು ನಾನು ಏಲಕ್ಕಿ ಪುಡಿ ಹಾಕಿದ್ದೀನಿ. ಸ್ವಲ್ಪ ನಾನು ಅಡುಗೆ ಸೋಡಾ ಹಾಕ್ಕೊಂಡಿದ್ದೀನಿ ಚಿಟಿಕೆಯಷ್ಟು. ಇದನ್ನು ಹಾಕಿ ಚೆನ್ನಾಗಿ ಈ ರೀತಿ ಆನ ಬರೋ ತನಕ ನಾವು ಮಿಕ್ಸ್ ಮಾಡ್ಕೊಳ್ತಾ ಇರೋಣ ಈ ರೀತಿಯಾಗಿ. ಒಂದು ಬೌಲಲ್ಲಿ ಸ್ವಲ್ಪ ನೀರು ತೊಗೊಂಡು ಆನ ಬಂದಿದೆ ಇಲ್ಲ ನಮಗೆ ಚಿಕ್ಕಿ ಮಾಡಲಿಕ್ಕೆ ಅಂತ ನೋಡ್ಕೊಳ್ಳುವ. ನೋಡಿ, ಒಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ ನಾನು. ಅದು ಆನ ಹೆಂಗೆ ಬರಬೇಕಂದ್ರೆ ಗಟ್ಟಿ ಥರ ಉಂಡೆ ಥರ ಹಾಕಬೇಕದು. ಅಲ್ಲಿ ತನಕ ನಾವು ಕಾಯಿಸ್ಕೊಳ್ಳುವ. ಮತ್ತು ನೋಡಿ, ಈ ರೀತಿ ನಾವು ಬಿಳಿ ಎಳ್ಳನ್ನು ತೊಗೊಂಡಿದ್ವಲ್ಲ, ಹುರಿದಿಟ್ಟುಕೊಂಡಿದ್ದು, ಅದನ್ನು ಆನದಲ್ಲಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳುವ. ಆನದಲ್ಲಿ ಎಲ್ಲೂ ಸಪ್ರೇಟಾಗಿ ಎಳ್ಳು ಉಳಿಬಾರ್ದು, ಎಲ್ಲ ಮಿಕ್ಸ್ ಆಗೋ ತನಕ ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದನ್ನು ಒಂದು ಪ್ಲೇಟಲ್ಲಿ ಸ್ವಲ್ಪ ತುಪ್ಪ ಹಾಕಿ ಆಮೇಲೆ ಹಾಕಿದ್ರೂ ನಡೀತದೆ. ಅಥವಾ ನಾನೀಗ ಇಲ್ಲಿ ಒಂದು ಫಿಲ್ ಬಟರ್ ಪೇಪರ್ ತೊಗೊಂಡಿದ್ದೀನಿ, ಅದರಲ್ಲಿ ಸ್ವಲ್ಪ ತುಪ್ಪ ಹಾಕ್ಕೊಂಡು ಈ ರೀತಿ ಸವರ್ಕೊಂಡು ನಾವು ಮಾಡ್ಕೊಂಡಿದ್ದಂಥ ಎಳ್ಳಿಂದ ಅನ್ನ ಎಲ್ಲ ಇದರಲ್ಲಿ ಹಾಕ್ತಾಯಿದ್ದೀನಿ. ಹಾಕಿ ಚೆನ್ನಾಗಿ ಈ ರೀತಿಯಾಗಿ ಒತ್ಕೊಂಡ್ಬಿಡಿ. ಚೆನ್ನಾಗಿ ಯಾವ ಶೇಪ್ ಬೇಕಲ್ಲ ಆ ಶೇಪ್ ಕಟ್ ಮಾಡ್ಕೊಳ್ಳಿಕ್ಕೆ ಬೇಕಾಗುವ ಹಾಗೆ ಈ ರೀತಿ ಮಾಡಿಕೊಂಡು ಚೆನ್ನಾಗಿ ಬಿಸಿ ಇರುವಾಗಲೇ ಕಟ್ ಮಾಡ್ಕೊಂಬಿಡಿ. ಈ ರೀತಿಯಾಗಿ ಕಟ್ ಮಾಡಿಕೊಂಡು ಆಮೇಲೆ ತಣ್ಣಗಾಗಲಿಕ್ಕೆ ಬಿಡಿ. ನೋಡಿ, ಇದೆಲ್ಲ ದೊಡ್ಡವರು ಮತ್ತು ಸಣ್ಣವರು ಸಹ ಚೆನ್ನಾಗಿ ಪ್ರೀತಿಯಿಂದ ತಿನ್ನುವಂಥದ್ದು. ನೋಡಿ, ತಣ್ಣಗಾದ್ಮೇಲೆ ಎಷ್ಟು ಚೆನ್ನಾಗಿ ಸ್ಮೂತಾಗಿದೆ ಅಂದರೆ ಹಿಂಗೆ ಮುಟ್ಟಿದರೆ ಸಾಕು ಎಲ್ಲ ಒಡಿತಾ ಇದೆ, ಅಷ್ಟು ಸ್ಮೂತಾಗಿದೆ. ಬಾಯಲ್ಲಿಟ್ಟರೆ ಕರಗುವಂಥ ಬಿಳಿ ಎಳ್ಳಿನ ಚಿಕ್ಕಿ. ಈ ರೀತಿಯಾದ ಹೆಚ್ಚಿನ ರೆಸಿಪಿ ನೋಡಲು ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡಂಥ ತಮ್ಮೆಲ್ಲರಿಗೂ ಧನ್ಯವಾದಗಳು. Thank you for supporting me.